ದಾನ ಮಾಡುತ್ತಿಹ ಅಮರ
ನಮಸ್ಕಾರಗಳನ್ನು ಅರ್ಪಿಸಿ ಮಣಬಸವೇಶ್ವರ ನವತರುಣ ನಾಟ್ಯ ಸಂಘ malakanakoppa ಇವರು ಅರ್ಪಿಸುವ dusta srimanatana sutta raita ಎಂಬ ಸುಂದರ ಸಾಮಾಜಿಕ ನಾಟಕದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ನಮ್ಮ ಕೊಟ್ರಯ್ಯ ಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಆತ್ಮೀಯ ನಮ್ಮ ಪಿ ಎ ಡಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರು ನಿರ್ದೇಶಕರಾದಂಥ ಬಸಲಿಂಗಪ್ಪ ದೇಸಾಯಿ ಅವರೇ, ಆತ್ಮೀಯ ಸಹೋದರರಾದಂಥ ಲಿಂಗರೆಡ್ಡಿ ನಡುವಿನ ಮನೆಯವರೇ, ಹಿರಿಯರಾದಂಥ ಗುಳಪ್ಪಣ್ಣ ಕುಂಕೂರವರೇ, ಮಲ್ಕಪ್ಪಣ್ಣ ಕುರಿಯವರೇ, ನಮ್ಮ ಹಿರಿಯ ಹಿರಿಯರಾದಂಥ ಸಿ ಎಫ್ ಪಾಟೀಲರ ಸುಪುತ್ರರಾದಂಥ ಫಕೀರ್ಗೌಡರು ಪಾಟೀಲ್ ಅವರೇ, ಜಿನ್ನೂರು ಪಂಚಾಯತಿ ಅಧ್ಯಕ್ಷರಾದಂಥ ಮಲ್ಲಪ್ಪ ಹರ್ತಿಯವರೇ, ಗ್ರಾಮದ ಹಿರಿಯರಾದಂಥ ಅಶೋಕ್ ಆಡಿನವರೇ, ವೇದಿಕೆ ಮೇಲೆ ಆಸೀನರಾದಂಥ ನಿಜಲಿಂಗಪ್ಪ ಹೊಲಮನಿಯವರೇ, ರಾಮಣ್ಣವರೇ, ಮಡ್ಲಿ ಅವರೇ, ಕುರಿಯವರೇ ಹಾಗೂ ಸಾದೇವ್ ಅವರೇ, ಈಶ್ವರ್ ಜಯನಗೌಡ್ರವರೇ, ಇನ್ನೂ ಅನೇಕ ವೇದಿಕೆ ಮೇಲೆ ಆಸೀನರಾದಂಥ ಗೌರವಾನ್ವಿತ ಎಲ್ಲ ಗುರು ಹಿರಿಯರೇ ಹಾಗೂ ಮುಖ್ಯವಾಗಿ ಈ ನಾಟಕದ ರೂವಾರಿಗಳಾದಂಥ ಮಾಲಕರಾದಂಥ ಬಸವರಾಜ ರೊಟ್ಟಿಯವರೇ, ಮಲ್ಲಿಕಾರ್ಜುನ್ ಕುಂಕೂರವರೇ ಹಾಗೂ ಶಿವಪ್ಪ ಹೊಲಮನಿ ಅವರೇ, ವಿನಾಯಕ್ ಕುರಿ ಕುರಿ ಅವರೇ, ಇದರ ಇವರ ಜೊತೆಗೂಡಿ ಈ ಕಾರ್ಯಕ್ರಮ ಈ ನಾಟಕವನ್ನು ಆಯೋಜಿರ್ತಕ್ಕಂಥ ಎಲ್ಲ ಯುವ ಮಿತ್ರರೇ ಹಾಗೂ ಸಂಗೀತ ಬಳಗದವರೇ, ಈ ನಾಟಕಕ್ಕೆ ಪ್ರೋತ್ಸಾಹ ನೀಡಲಿಕ್ಕೆ ಆಗಮಿಸಿದಂಥ ನನ್ನೆಲ್ಲ ಆತ್ಮೀಯ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ನಮ್ಮ ಈಶ್ವರ್ ಜಾಲೆ ಜಾಲಿಯಾಳವರೇ, ರಾಮಣ್ಣ ತಂಬೂರವರೇ, ಇನ್ನೂ ಅನೇಕ ಗ್ರಾಮದ ಎಲ್ಲರ ಹೆಸರು ತೊಗೊಳಕ್ಕಾಗೋದಿಲ್ಲ, ಮೊದಲೇ ಟೈಮ್ ಇಲ್ಲ. ತಾವೆಲ್ಲ ಭಾಳ ಒಂದು ಉತ್ಸುಕತೆಯಿಂದ ನಾಟಕ ಯಾವಾಗ ಚಾಲುವಾಗೈತೆ ಅಂತೇಳಿ ತಾವು ಭಾಳ ಕಾತುರರಾಗಿರಿ. ಎರಡೇ ಎರಡು ನಿಮಿಷದೊಳಗೆ ನಮ್ಮ ಮಾತು ಮುಗಿಸ್ತೀವಿ. ವೇದಿಕೆ ಮೇಲೆ ಆಸೀನರಾದಂಥ ಮತ್ತೊಮ್ಮೆ ಎಲ್ಲ ಗೌರವಾನ್ವಿತ ಈ ನಾಟಕವನ್ನು ತಮ್ಮ ಮುಂದೆ ಪ್ರದರ್ಶಿಸಲಿಕ್ಕಂಥ ಎಲ್ಲ ಯುವ ಬಳಗವರೇ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಇವತ್ತ ಒಂದು ನಾಟಕ ಆಡ್ಬೇಕಂದ್ರೆ ಭಾಳ ಶ್ರಮ ಇರ್ತೈತಿ. ತಾವೆಲ್ಲರೂ ಸಹಕಾರ ಕೊಟ್ಟು ಇದನ್ನು ಒಂದು ತಿಂಗಳ ಒಂದು ತಿಂಗಳಗಟ್ಟಲೆ ಕಲಿತ ಒಳ್ಳೆಯ ಸಮಾಜ ಬೆಳೀಲಿ, ಒಳ್ಳೆಯ ಸಮಾಜ ಕಟ್ಟಲಿಕ್ಕೆ ಒಂದು ಇದು ನಾಟಕ ಉತ್ತಮವಾದಂಥ ಶಕ್ತಿಯನ್ನು ಕೊಡ್ತೈತಿ. ಹಿಂದಿನಿಂದ ಭಾಳಷ್ಟು ನಾಟಕದಿಂದ ನಾವು ಸಮಾಜದಲ್ಲಿ ಬದಲಾವಣೆ ತರ್ತಕ್ಕಂಥದ್ದನ್ನು ಮಾಡ್ತಿದ್ವಿ. ನಶಿಸಿ ಹೋಗುವಂಥ ಕಾಲದಲ್ಲಿ ಗ್ರಾಮದ ಹಿರಿಯರೆಲ್ಲರೂ ಕೂಡಿ ಯುವಕರು ಸೇರಿ ಇವತ್ತು ನಾಟಕ ನಶಿಸಬಾರ್ದು, ಈ ನಾಟಕದಿಂದ ಅನೇಕ ಸಮಾಜದಲ್ಲಿ ಬದಲಾವಣೆ ಬರ್ತೈತಿ ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಭಾಳ ಯಶಸ್ವಿಯಾಗಿ ಈ ನಾಟಕವನ್ನು ಪ್ರದರ್ಶಿಸಲಿದ್ದಾರೆ. ತಾವೆಲ್ಲರೂ ಶಾಂತಿ ರೀತಿಯಿಂದ ಈ ನಾಟಕಕ್ಕೆ ಪ್ರೋತ್ಸಾಹನ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಆ ಮಣಬಸವೇಶ್ವರ ತಮಗೆಲ್ಲರಿಗೂ ಆಯುರ ಆರೋಗ್ಯ ಸಂಪತ್ತನ್ನು ನೀಡಲಿ, ತಮಗೆಲ್ಲ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸಿ, ಇವತ್ತು ಸಂತೋಷ್ ಲಾಡ್ ಸಾಹೇಬ್ರ ಅಲ್ಲೇ ಇದ್ದರೂ ಕೂಡ ತಮಗೆಲ್ಲರಿಗೂ ಶುಭಾಶಯನ ಕೋರಿ ತಮಗೂ ಒಳ್ಳೆಯದಾಗಲಿ ಅಂತೇಳಿ ಅವರು ಹಾರೈಸಿದ್ದಾರೆ. ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ, ಇನ್ನೂ ಭಾಳಷ್ಟು ಮಾತಾಡ್ಬೇಕಾತ, ಆದ್ರೆ ತಾವೆಲ್ಲರೂ ನಾಟಕ ಯಾವಾಗ ಚಲೋ ಆಗೈತಿ ಅಂತೇಳಿ ಕಾತರ್ತಾ ಇದ್ದೀರಿ. ಅದಕ್ಕೆ ನಾ ಏನು ಭಾಳ ಮಾತಾಡೋಕೆ ಹೋಗೋದಿಲ್ಲ. ಇಷ್ಟು ಹೇಳಿ ಈ ಕಾರ್ಯಕ್ರಮ, ಈ ನಾಟಕ ಯಶಸ್ವಿಯಾಗಲಿ, ತಮ್ಮೆಲ್ಲರ ಆಶೀರ್ವಾದ ಈ ನಾಟಕದ ಮೇಲೆ ಇರಲಿ. ಶಾಂತ ರೀತಿಯಿಂದ ತಾವೆಲ್ಲರೂ ನಾಟಕವನ್ನು ನೋಡಿ ಇದರಲ್ಲಿ ಬರ್ತಕ್ಕಂಥ ವಿಷಯಗಳನ್ನು, ಒಳ್ಳೆಯ ವಿಷಯಗಳನ್ನು ತಮ್ಮ ಮನದಲ್ಲಿ ಅಳವಡಿಸ್ಕೊಂಡು ತಮ್ಮ ಸಮಾಜದಲ್ಲಿ ಒಳ್ಳೆಯ ರೀತಿಯಿಂದ ತಾವೆಲ್ಲ ಬಾಳ್ಬೇಕಂತೇಳಿ ಹೇಳ್ಕೊಂಡು, ಇವತ್ತು ಬಸವಣ್ಣವ್ರು ಹೇಳ್ದಂಗೆ ಈ malakanakoppa ಅಂದ್ರೆ ಬಸವಣ್ಣನ ನಾಡಿದ್ದಂಗೆ ಇದು. ಯಾಕಂತಂದ್ರೆ ಇಲ್ಲಿ ಬಸವಣ್ಣನ ಭಕ್ತಿ ಉಳ್ಳವರು ಭಾಳ ಜನ ಅದಾರ. ಅದಕ್ಕೆ ಆ ಬಸವಣ್ಣನು ಕೂಡ ತಮಗೆಲ್ಲರಿಗೆ ಆಶೀರ್ವಾದ ಮಾಡಲಿ ಅಂತೇಳಿ ತಿಳ್ಕೊಂಡು, ದಯವಿಲ್ಲದ ಧರ್ಮ ಯಾವುದೇ ದಯವೇ ಬೇಕು ಸಕಲ ಜೀವಕ್ಕೆ ಅಂಥೇಳಿ ದಯ ಏನು ಬಸವಣ್ಣವ್ರು ಹೇಳ್ಯಾರ, ಹಂಗೆ ತಾವೆಲ್ಲರೂ ಧರ್ಮದಿಂದ ನಡ್ಕೊಂತೀರಿ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ಈ ನಾಟಕಕ್ಕೆ ಕರೆಸಿ ಗೌರವಿಸಿ ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಗ್ರಾಮದ ಹಿರಿಯರಿಗೆ, ವೇದಿಕೆ ಮೇಲೆ ಇದ್ದಂಥವರೆಲ್ಲರಿಗೂ ಕೂಡ ಮತ್ತೊಮ್ಮೆ ನನ್ನ ಹೃದಯಪೂರ್ವಕವಾಗಿ ನಮಸ್ಕಾರಗಳನ್ನು ತಿಳಿಸಿ ನನ್ನ ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ನಾಟಕ.
ಶ್ರೀ ಮಣಬಸವೇಶ್ವರನ ಪಾದಕ್ಕೆ ನನ್ನ ಹೃದಯ ಕಮಲಗಳನ್ನು ಅರ್ಪಿಸುತ್ತಾ, ಈ ಒಂದು ಯುಗಾದಿ ಹಬ್ಬದ ಪ್ರಯುಕ್ತವಾಗಿ ಹಾಗೂ ಮಣಬಸವೇಶ್ವರ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ಶ್ರೀ ಮಣಬಸವೇಶ್ವರ ನವತರುಣ ನಾಟ್ಯ ಸಂಘ ಇವರು ಆಯೋಜಿಸಿರ್ತಕ್ಕಂಥ ಈ ಒಂದು dusta srimanatana sutta raita ಎಂಬ ಸುಂದರ ಸಾಮಾಜಿಕ ನಾಟಕದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಕೊಟ್ರಯ್ಯ ಹಿರೇಮಠ ಅವರೇ ಹಾಗೂ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಬಸಲಿಂಗಪ್ಪ ದೇಸಾಯಿ ಅವರೇ, ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ ಗೌಡ ಮುರಳ್ಳಿ ಅವರೇ ಹಾಗೂ ಅವರಿವರೆನ್ನದೇ ಈ ಒಂದು ವೇದಿಕೆಯನ್ನು ಅಲಂಕರಿಸಿದಂಥ ಎಲ್ಲ ಗಣ್ಯಮಾನ್ಯರೇ, ಮಲಕನಕೊಪ್ಪ ಹಾಗೂ ಸುತ್ತಮುತ್ತಲ ಗ್ರಾಮ ಗ್ರಾಮದ ಎಲ್ಲ ಗುರು ಹಿರಿಯರೇ ಮತ್ತು ಮಲಕನಕೊಪ್ಪ ಗ್ರಾಮದ ಎಲ್ಲ ಗ್ರಾಮಸ್ಥರೇ, ಇವತ್ತಿನ ದಿವಸ ಏನಾಗಿದೆ ಅಂತಂದರೆ ಈ ಒಂದು ಮೊಬೈಲ್ ಹಾಗೂ ಕಂಪ್ಯೂಟರ್ ಯುಗದಲ್ಲಿ ಅನೇಕ ಒಂದು ನಮ್ಮ ಗ್ರಾಮೀಣ ಕಲೆಗಳು ಅವನತಿಯತ್ತ ಸಾಗ್ತಾ ಇವೆ. ಅಂಥದ್ರಲ್ಲಿ ಈ ಒಂದು ನಾಟಕ ಕೂಡ ಒಂದು. ಆದರೆ ಅದು ಹಾಗಾಗಬಾರದು. ನಮ್ಮ ಗ್ರಾಮೀಣ ಕಲೆಗಳು ಅವನತೆಯನ್ನು ಕಾಣದೇನೆ ಅವುಗಳನ್ನು ನಾವೆಲ್ಲರೂ ಕೂಡ ಉಳಿಸ್ಕೊಂಡು ಹೋಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಮಲಕನಕೊಪ್ಪ ಗ್ರಾಮದ ಎಲ್ಲ ಗ್ರಾಮಸ್ಥರ ನೆರವಿನಿಂದ ಕಳೆದ ಒಂದು ತಿಂಗಳ ಸತತ ಶ್ರಮದಿಂದಾಗಿ ಈ ಒಂದು ನಾಟ್ಯ ಸಂಘದವರು ಇವತ್ತು ಈ ಒಂದು ಸುಂದರವಾದಂಥ ನಾಟಕವನ್ನು ಆಯೋಜಿಸಿದ್ದಾರೆ. ಅದಕ್ಕೆ ಕೇವಲ ಈ ಒಂದು ನಾಟ್ಯ ಸಂಘದವರ ಶ್ರಮ ಮಾತ್ರ ಅಲ್ಲ, ಈ ಒಂದು ಮಲಕನಕೊಪ್ಪ ಗ್ರಾಮದ ಎಲ್ಲ ಗ್ರಾಮಸ್ಥರ ಕೊಟ್ಟಂತಹ ಒಂದು ಏನು ಸಾಥ್ ಅಂತ ಹೇಳ್ಬೋದು. ನಿಮ್ಮೆಲ್ಲರ ಸಾಥ್ನಿಂದಾಗಿ ಈ ಒಂದು ಸುಂದರ ಕಾರ್ಯಕ್ರಮ ಇವತ್ತ ನಡೀತಾ ಇದೆ. ಇಂತಹ ಒಂದು ಅದ್ಭುತ ಕಲೆಗಳನ್ನು ಉಳಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ಕೇವಲ ಈ ನಾಟ್ಯ ಸಂಘದವರ ಮೇಲೆ ಅಷ್ಟೇ ಅಲ್ಲ, ನಮ್ಮ ನಿಮ್ಮೆಲ್ಲರ ಮೇಲೂ ಕೂಡ ಇದೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಈ ಯುಗಾದಿ ಹಬ್ಬದ ಪ್ರಯುಕ್ತವಾಗಿ ಇಂತಹ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಆಯೋಜಿಸಿ ಅತ್ಯದ್ಭುತವಾದಂತಹ ಮಣಬಸವೇಶ್ವರನ ಮಹಾರಥೋತ್ಸವವನ್ನು ನೆರವೇರಿಸಿದಂಥ ಎಲ್ಲ ಮಲಕನಕೊಪ್ಪ ಗ್ರಾಮಸ್ಥರಿಗೂ ಕೂಡ ನನ್ನ ತುಂಬ ಹೃದಯದ ಅಭಿನಂದನೆಗಳನ್ನು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ವೇದಿಕೆಯನ್ನು ಅಲಂಕರಿಸಲು ನಮಗೂ ಕೂಡ ಅವಕಾಶ ಕಲ್ಪಿಸಿಕೊಟ್ಟಂತಹ ಮಲಕನಕೊಪ್ಪ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ, ಗುರು ಹಿರಿಯರಿಗೂ ಹಾಗೂ ಈ ಒಂದು ನಾಟ್ಯ ಸಂಘದ ಎಲ್ಲ ಆಯೋಜಕರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ನಾಲ್ಕು ಮಾತುಗಳಿಗೆ ಪೂರ್ಣ ವಿರಾಮವನ್ನು ನೀಡ್ತಾ ಇದ್ದೇನೆ.
ಬೋಲೋ ಭಾರತ್ ಮಾತಾ ಕಿ. ಎಲ್ಲರೂ ಆತುರದಿಂದ ನಾಟಕ ನೋಡಲು ನೀವು ಆತುರದಿಂದ ಕುಂತೀರಿ, ಅದು ನಮ್ಗೆ ಅರ್ಥ ಆಕೈತಿ ಇಲ್ಲಿ ಕುಂತವ್ರಿಗೂ.
ಶ್ರೀ ಮಣಬಸವೇಶ್ವರ ನವತರುಣ ನಾಟ್ಯ ಸಂಘ malakanakoppa ಕಲಾವಿದರು ಒಂದು ತಿಂಗಳಗಟ್ಟಲೆ ಕಷ್ಟಪಟ್ಟು ಕಲ್ತಾರ. ಅದಕ್ಕೆ ಇಲ್ಲಿ ನಾ ನೋಡಾಕತ್ತೇನಿ, ಸುತ್ತಮುತ್ತಲಿನ ಗ್ರಾಮದಿಂದ ಜಾಸ್ತಿ ಜನ ಆಗಮಿಸಿರಿ. ಮಲಕನಕೊಪ್ಪದ ಗ್ರಾಮದ ಕಲಾವಿದರು, ಈ ಬಸವಣ್ಣನ ಭಕ್ತಾದಿಗಳು ಎಲ್ಲರೂ ಬಂದು ಈ ನಾಟಕ ನೋಡಿ ಆ ಕಲಾವಿದರ ಪ್ರೋತ್ಸಾಹಿದ್ರ ಪ್ರೋತ್ಸಾಹಿಸಿದ್ರೆ ಬಹಳ ದೊಡ್ಡ ಅನುಕೂಲ ಆಕೈತಿ ಅಂತೇಳಿ ಈ ವೇದಿಕೆ ಮುಖಾಂತರ ಹೇಳ್ತೀನಿ. ನಾನು ಈ ವೇದಿಕೆಯಲ್ಲಿ ಆಸೀನರಾದಂಥ ಪೂಜ್ಯ ಸ್ವಾಮೀಜಿಯವರದಾರ, ಈಗ ತಾನೇ ಉದ್ಘಾಟನೆ ಮಾಡಿದಂಥ ನನ್ನ ಆತ್ಮೀಯ ಗೆಳೆಯರಾದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಂಜುನಾಥ್ ಗೌಡ ಮುರಳಿಯವರೇ, ಈ ಕಾರ್ಯಕ್ರಮದ ಸಭೆಯ ಅಧ್ಯಕ್ಷತೆ ವಹಿಸಿದಂಥ ಪಿ ಎಲ್ ಡಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದಂಥ ದೇಸಾಯಿ ಹಿರಿಯರೇ, ಹಾಗೂ ಈ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ನನ್ನ ಗಣ್ಯಮಾನ್ಯರೇ, ಹಾಗೂ ಈ ಕಲೆಯನ್ನು ನೋಡಲಿಕ್ಕೆ ಬಂದಂಥ ತಮಗೆಲ್ಲರಿಗೆ ಅನಂತ ಕೋಟಿ ನನ್ನ ನಮಸ್ಕಾರಗಳು. ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ನನಗೂ ಅರ್ಥಕತಿ. ಈಗ ಈ ಶೀಘ್ರದಲ್ಲೇ ಇದು ಸ್ವಾಮೀಜಿಯವರು ಮಾತಾಡಿ ನಿಮ್ಮ ನಾಟಕನ ಪ್ರಾರಂಭ ಮಾಡ್ತೀವಿ. ನಿಮ್ಗೆ ಆ ಮಣಬಸವೇಶ್ವರ ಎಲ್ಲರೂ ಈ ಕಲಾವಿದರಿಗೆ ಹಾಗೂ ಗ್ರಾಮಸ್ಥರಿಗೆ ಶುಭ ಹಾರೈಸಲಿ ಅಂತೇಳಿ ಈ ವೇದಿಕೆ ಮುಖಾಂತರ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಈ ಉಗಾದಿ ಹಬ್ಬದ ನಿಮಿತ್ತವಾಗಿ, ಮಣ್ಣ ಬಸವೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಈ ಮಣ್ಣ ಬಸವೇಶ್ವರ ನವತರುಣ ನಾಟ್ಯ ಸಂಘದವರು ನಾಟಕವನ್ನು ಆಯೋಜಿಸಿದ್ದಾರೆ. ಎಲ್ಲರೂ, ನಾವೇನು ಭಾಳ ಮಾತಾಡೋಲ್ಲ, ಎಲ್ಲರೂ ಈ ನಾಟಕವನ್ನು ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂತ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗುರುದೇವ ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮೋ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಜನನಿಯ ಜಾತಿ ಜಯ ಜಯ ಭಾರತವೋ ಭಾರತವೋ.